ಎಲ್ಲರಿಗೂ ನಮಸ್ಕಾರ ರೀ. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ದೇವರ ಎಲ್ಲರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದ ಕೇಳ್ಕೊಂತೇನೆ ರೀ. ಬಂದೆ ಅಪ್ಪ. ಅಲ್ಲ ರಾಮೆ, ಇದಕ್ಕೆ ಹೊಲಕ್ಕೆ ಎಲ್ಲರೂ ನಸುಗ್ನ್ಯಾಗ ಗಳೆ ತಗೊಂಡು ಹೊಲ ಪೂಜೆ ಮಾಡ್ಕೊಂಬಂದ್ರೆ ನೀವಿನ್ನೂ ಯಾವಾಗ ಹೋಗಿಲ್ಲ ನೀವೇ? ಹಾಂ, ಮಠ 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 ಮಧ್ಯಾಹ್ನಾಗ ಹೋಗಿರ್ನ? ಹಾಂ, ಅಯ್ಯಯ್ಯಯ್ಯಯ್ಯ, ಒಂದೀಟು ಹೊರತನದ ಇಲ್ಲ ಯಪ್ಪ ನೀವು. ಅದು ಅಡ್ಕಸ್ವಿ ಎದತ್ತ ಇಲ್ಲಿ ನೋಡೋದಿನ. ಅಯ್ಯವ, ಏನು ಕಬ್ರಿಗೆ ಐತೋ ಯಪ್ಪ, ನನಗಂತೂ ವಡ ಕುಟ್ಕೊಂಡು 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 ತಲೆ ಚಿಟಲ್ ಪಟಲ್ ಚಿಟಲ್ ಪಟಲ್ ಹೊಡಿತೈತೆ ಯಪ್ಪ. ಯಪ್ಪ, ಸಾಕಾಗಿ ಜೀವನನ ಬೇಸರ ಆಗ್ಬಿಟ್ಟದ ನೋಡ ಆರಾಮೆ ನನಗೆ ಅದು ಕೂಟ. ಯಪ್ಪ ಅತ್ತಾಗ ಏ ಕರಿಲಾ ಕರಿ ಒಳಗೈತಿ ಇಲ್ಲಿ ನೋಡ. ಏ ಸರೋಜಿ, ಸರೋಜಿ ಬರ್ತೈತೋ ಇಲ್ಲೋ ನೋಡ ಯಪ್ಪ. ಎಲ್ಲರೂ ಹಬ್ಬ ಮಾಡಿದ್ರೆ ಯುಗಾದಿ ಹಬ್ಬನೇ, ಇದಿನ್ನೂ ಮಕ್ಕೊಂಡತನ. ಯಾವಾಗ ಶಾವ್ಗಿ ಬಸಿತೈತೋ, ಯಾವಾಗ ಎರ್ಕೊಂತೈತೋ, ಯಾವಾಗ ಪೂಜೆ ಮಾಡ್ತೈತೋ, ಯಾವನ ಒಲ್ಲೆ ಏನು ಹೆಣ್ಣು ಯಪ್ಪ ಮನ್ಯಾಗ. ಯಪ್ಪ ಅತ್ತಾಗ. ಏ ಅವ ಆಗಳ ಇದೇನ ಏನವ ಎತ್ತಿಂದ ಎಲ್ಲ ಸಜ್ಜು ಮಾಡೀನಿ ಗಳೆಗೆ ನೀನೆ. ನಡಿ ನೀನೆ ಮುಂದೆ ನಡಿ, ಪೂಜೆ ಸಾಮಾನು ತರ್ತೈತೆ ಅಡ್ಕಾಸ್ಬಿ ಕೊಟ್ಟು ಕಳಿಸ್ತಾರೆ ನಡಿ. ನಾನು ಹೋಗಿ ನಾ ರಾಮ್ಯ ಹೋಗಿ.
ಹಂಗಂತೀಯ? ಏ ಸರೋಜಿ.
ಬಂದೆ ಬಂದೆ ಬಂದೆ. ಏ ಏ ಏ ಏನ್ರಿ? ಹಾಂ, ಏನ್ರಿ? ಶಾವ್ಗಿ, ಹಾಂ, ಶಾವ್ಗಿ ಬಸ್ತೇನ್ರಿ. ಶಾವ್ಗಿ ಬಸ್ತ ಒಂದಿಟ ಬೇವು ಮಾಡಿ, ದೇವ್ರ ಪೂಜೆ ಮಾಡಿ, ಎಡೆ ಮಾಡಿ ಎಲ್ಲ ಮಾಡಿಟ್ಟನ್ರಿ. ಈಗ ಏನು ಮಾಡ್ಬೇಕಾಗಿತ್ರಿ ನಾನು? ಹೇಳ್ರಿ. ಹೇಳ್ರಿ ರೀ, ಹೇಳ್ರಿ.
ಹೋಗೋ ಇದ್ರ ಮಂಜಾಳ ಹೋಗ್ಲಿ. ಏ ಪೂಜೆ ಸಾಮಾನು ತೊಗೊಂಬರುಗೋ, ಅಲ್ಲಿ ಹೊಲಕ್ಕೆ ಹೋಗ್ಬೇಕೆ. ಎಲ್ಲಾರು ಕಳಿ ತೊಗೊಂಡು ಹೋಗಿ ಎಡೆ ಹೊಡೆದು ಹೊಲ ಪೂಜೆ ಮಾಡಿ ಬಂದ್ರೆ ಏನು ಮಾರಾಯ ನೀನು ಕ್ಯಾಟ ಜೋಬತ್ರಿಗೆ ಹಿಡಿದ್ಯೋ ನೀನು ಸರೋಜಿ? ಹಾಂ.
ತಗೋ, ಏನು ಮಾಡ್ತೀಪ ದೇವ್ರ ಪರಮಾತ್ಮ, ಏನು ಮಾಡ್ಲಿಗ? ಅಲ್ಲ, ಗಳೆ ತಗೊಂಡ ನಾ ಹೋಗ್ಬೇಕನ್ರಿ ಹೊಲಕ್ಕೆ? ಹಾಂ, ಇದಕ್ಕೆ ಇದ್ದೀರಿ ಅಲೋಟ್ ಇಲೋಟ್ ಅಲೋಟ್ ಇಲೋಟ್ ಅಲೋಟ್ ಇಲೋಟ್ ಡ್ಯಾಡಿ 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 ಈಗ ಬಂದಿರಿ. ಹಾಂ, ದಡಾನು ಹೋಗಿ ಗಳೆ ಹೊಡ್ಕೊಂಡು ಹೋಗಿ ಪೂಜೆ ಮಾಡಿ ಬಂದಿದ್ರೆ ಹಾಕಿದಿಲ್ಲ. ಈಗ ಬಂದು ನನ್ನ ಮ್ಯಾಗ ಹಂಗ ಹರಡಿ ನಿಗ್ರಡಿದ್ರೆ ನಾ ಏನು ಮಾಡ್ಲಿಪ್ಪ ದೇವ್ರೆ? ಹಾಂ, ಪತಿ ದೇವ್ರೆ, ಏನು ಮಾಡ್ಲಿ ಹೇಳ್ರಿ? ಏನ ಅನ್ನಕತ್ತಲ್ಲ, ಏನ ಅನ್ನಕತ್ತೆ?
ಹಾಂ, ಹೋಗಿ ಅವೇ ಪೂಜೆ ಸಾಮಾನ ತೊಗೊಂಬ್ರುಗ. ನಾನು ಗಳೆ ಹೊಡ್ಕೊಂಡು ಎಲ್ಲ ರೆಡಿ ಮಾಡಿಟ್ಟಾನಲ್ಲಿ. ಅವ ಎತ್ತಿನ ಮೈ ಎಲ್ಲ ತೊಳ್ಕೊಂಡು ಮತ್ತು ಪೂಜೆ ಮಾಡೋದೇ ಬೇಡ ಅವನ ಎತ್ತನ. ಹಂಗೆ ಮಕ್ಕೊಂಡಿದ್ದೀವಿ ಒಬ್ಬಸ್ಕೊಂಡು ಹೋಗ್ಬಿಡ್ತಾನೆ. ತೋ ನಡಿ ನಡಿ ತೊಗೊಂಬ್ರ ನಡಿ.
ಹಾಂ ಹಾಂ, ಆತರಿ ಆತ. ಪೂಜೆ ಸಾಮಾನು ಅದಲ್ರಿ, ತರ್ತಾನೆ ತರ್ತಾನೆ ತರ್ತಾನೆ. ತಡೀರಿ ತಡೀರಿ, ಒಂದೇ ನಿಮಿಷ ತಡ್ರಿ. ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ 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 ಶುಭಾಶಯಗಳು ರೀ. ನಮ್ದು ಈ ಇದಕ್ಕೆ ಈ ಕತಿಗೆ ಸಪೋರ್ಟ್ ಮಾಡ್ರಿ ಎಲ್ಲಾರೇ, ಪ್ಲೀಸ್ ಸಪೋರ್ಟ್ ಮಾಡ್ರಿ.
ಮಾಡ್ತಾರ ಹೋಗೋ ಮಾರಾಯ, ಮಾಡ್ತಾರ ಅವ್ರು, ಮಾಡಂಗಿಲ್ಲನೇ, ಮಾಡ್ತಾರ ಹೋಗ.
ಹಾಂ ಹಾಂ ಆತವ್ರಿ. ಅಲ್ಲ, ಇದು ತಲೆಗೆ ವಸ್ತ್ರ ಸುತ್ಕೊಂಡ ನಿಂತತಿ, ಪೂಜೆ ಮಾಡಿ ಅದ ಶಾವ್ಗೆ ಬಸ್ತ ಬೇವು ಮಾಡೈತೆ ಇಲ್ಲ ಯಪ್ಪ? ಎಡಿ ಗಿಡಿ ಮಾಡೈತಿಲ್ಲ, ನಿಂತು ಬಿಡ್ತಾ ಬಂದಿಲ್ಲ.
ಮಾಡ್ಯಾಳಂತ ಬೇ, ಮಾಡ್ಯಾಳ, ಎಲ್ಲ ಮಾಡ್ಯಾಳಂತೆ. ಇಬ್ರು ಹೋಗ್ತೀವಿ ತಡಿ, ಅಲ್ಲೇ ಹೊಲ್ದಾಗ ಪೂಜೆ ಮಾಡೋಲಕ್ಕ. ಹಾಂ.
ಹಾಂ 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 ಆತವ್ರಪ್ಪ, ಕರ್ಕೊಂಡು ಹೋಗಿ ಪೂಜೆ ಮಾಡಿ ಅದ ಶಾವ್ಗಿನ ಬೇವಿಂದ ಶಾವ್ಗಿದ ಅದೇ ತೊಗೊಂಬ್ರು, ಅದನ್ನ ತೊಗೊಂಡು ಹೋಗೋಣ, ಅಲ್ಲೇ ಎಡಿ ಹಿಡ್ಕೊಂಬ ಅನ್ನೋದು ಕಡ ಕಡ್ ಕಾಚ್ಬಿಗೆ.
ಹಾಂ ಹಾಂ ಹೇಳ್ತಂತ. ಏನು ಮಾಡಕತ್ತಾರ ಇವ್ರು ಅಂತಂದು ಅನ್ಕೊಂಡಿನಿ ರೀ. ಮತ್ತು ನೀವು ಹಂಗೇನಿಲ್ಲ ರೀ, ನಮ್ಮೂರಾಗ ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಮುಂಜಾನೆ ಯುಗಾದಿ ದಿನ ರೀ ಗಳೆ ತೊಗೊಂಡು ಹೋಗಿ ಹೊಲಾನ ಪೂಜೆ ಮಾಡ್ಕೊಂಡು ಬರ್ತೇವೆ ರೀ. ಸರೋಜೆ, ಎತ್ತಿನ ಪೂಜೆ ಮಾಡಿದೆ?
ಮಾಡ್ತೇನ್ರಿ. ಹೆದ್ರಿಕ್ ಬರತೈತ್ರಿಪ್ಪ ನನಗೆ. ಮತ್ತೆ ಕೋಳಿಲೆ ತಿಂತಾ ತಿವ್ದು ಅಂದ್ರೆ ಏನು ಮಾಡಲಿ?
ನೀನ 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 ಹಂಗೆ ಮಾಡ, ಹಿಡ್ಕೊಂಡೆ ಆಯ್ತಿದ್ದವ್ ನಿನಗೆ.
ತ ತ ತ ತ- ತಡೀರಿಪ್ಪ, ಬರ್ರಿ ನೀವು, ಬರ್ರಿ, ಮುಂದಕ್ಕೆ ಬರ್ರಿ.
ಹೋಗು, ಇದ್ರ ಮುಂಜಾಳೆ ಹೋಗ್ಲಿ, ಏನು ಹೆದ್ರ ಸಾಯ್ತೈತೋ ಯಪ್ಪ ಇದೆ. ಮಾಡ ಮಾಡ, ಹಿಡ್ಕೊಂತಂತೋ ನಾನು ಮಾಡ. ರಾಮ ರಾಮ.
ಹಾಯ್, ಏನೂ ಮಾಡಾಕತ್ತಿಲ್ರಿ.
ಮಾತಾ ಹುಂಬುಷೇನ್ ಇದ್ದಂಗೆ ಇಲ್ಲ, ಏನು ಮಾಡಂಗಿಲ್ಲ ಅವಂಗ, ದೇವ್ರ ಇದ್ದಂಗವೇ.
ಹೌದನ? ತಡಿ ತಡಿ, ಹಿಡ್ಕೊಂಡು ಮಾಡ್ತೇನೆ. ಹಾಂ, ಬಾ ಬಸವಣ್ಣ ದೇವರ ಪರಮಾತ್ಮ, ಒಳ್ಳೇದು ಮಾಡಪ್ಪ ಎಲ್ಲರಿಗೆ. ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ. ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ನಿನ್ನ ಋಣ ಹೆಂಗ ತೀರಿಸಲು ನಾನ? ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ. ರೈತರ ಬಾಳಿಗೆ ನೀ ಆಸರಣ್ಣ, ರೈತರ ಬಾಳಿಗೆ ನೀ ಆಸರಣ್ಣ, ಬಿಸಿಲು ಮಳೆ ಅನ್ನದೆ ದುಡಿದ್ಯೋ ಬಸವಣ್ಣ, ಬಿಸಿಲು ಮಳೆ ಅನ್ನದೆ ದುಡಿದ್ಯೋ ಬಸವಣ್ಣ, ದಣಿವು ಬ್ಯಾಸರ ನಿನಗಿಲ್ಲವಣ್ಣ, ನಿನ್ನಿಂದ ಬದಲಾಯ್ತು ಭೂಮಿ ಬಸವಣ್ಣ, ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ.
ಹಾಂ ಹಾಂ ಸರಿ ಸರಿ, ಅಲ್ಲೇ ಬನ್ನಿ ಗಿಡದ ಹತ್ರ ಪಾಂಡವ್ರನ್ನ ಇಟ್ಟ ನೋಡು, ಒಂದು ದಿವಸ ಪೂಜೆ ಮಾಡಿ ಅಲ್ಲೇ ಕುತ್ಕೊ, ಬರ್ತಾನೆ ನಾನು ಒಂದೆರಡು ತಿರು ಹೊಡೆದೆ. ಹಾಂ.
ಹಾಂ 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 ಆತವ್ರಿ.
ಹಾಂ ನಡಿ. ರಮೆ ರಮೆ, ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ಸೋಮಾರ ನಿನ್ನ ಪೂಜೆಯಣ್ಣ, ನಡೆ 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 ರಮ, ನಡೆ ನಡೆ.
ರೀ, ನಾನು ಹೋಗ್ಲೇನ್ರಿ, ಏನು ಇರ್ಲಿ?
ಹೋಗಂದು ತಡಿ, ಎರಡ ಎರಡ ಹಿಂಗೆ ಹೋಗಿ ಹಿಂಗೆ ಹೊಳ್ ಬರ್ತಾನೆ ತಡಿ. ಅಲ್ಲೇ ಕುತ್ಕೋಗ ಒಂದಿಟ ಬನ್ನಿ ಗಿಡದ ನೆಳಗೆ ಕುತ್ಕೋಗ ಬರ್ತಾನೆ.
ರೀ, ಗೌಡ್ರು ಬಂದ್ರು ನೋಡ್ರಿ.
ಏನ ರಮೇಶ, ಯಾಕ ಹೊತ್ತಾಗೈತಲ್ಪ ಯಪ್ಪ ಇವತ್ತು ಹೊಲ ಪೂಜೆ ಮಾಡೋದೆ? ಇಲ್ಲಿ ಬರ್ರಿ ಗೌಡ್ರ, ಎತ್ತಿಂದ ಮೈ ತೊಳೆದ ಹೊತ್ತಾತ, ಅದಕ್ಕೆ ಒಂದಿಟ ಹೊತ್ತಾಗೆ ಬಂದೆ. ನಿಮ್ಮದೇ ಆತನ್ರಿ ಹೊಲ ಪೂಜೆ? ಹೋಗೋ ನಿನ್ನ, ನೀನು 5:30ಗೆ ಬಂದಿದ್ದೆ ನಾನೇ. ಪೂಜೆ ಮಾಡಿ ಮತ್ತೆ ಹೊಳ್ಳಿ ಎತ್ಕೊಂಡ ಮನೆ ಕಟ್ಟಿ ಅಲ್ಲೇ ಅದು ಹೊಲ ಕರೋದು ಹಿಡ್ದಿದ್ನಲ್ಲ ಯಪ್ಪ, ಅದೊಂದಿಟ ಹೊಲ ಪೂಜೆ ಮಾಡ್ಕೊಂಡು ಬಂದ್ವಿ. ಹೌದೇನ್ರಿ? ನಮ್ದು ಒಂದಿಟ್ಟು ಹೊತ್ತಾತ್ ಬಿಡ್ರಿಪ್ಪ. ಹಾಂ, ನಡೆ ರಮ ರಮ. ಅದೇ ಎಷ್ಟು ಎಕರೆ ಹಿಡಿದ್ರಿ ಗೌಡ್ರ ಹೊಲನ? 2.5 ಎಕರೆ ಐತಿವ ಮರೆಯ. ಅದನ್ನ ಹಿಡಿದೆ, ಅದನ್ನ ಪೂಜೆ ಮಾಡ್ಕೊಂಬಂದ್ವಿ ಇವತ್ತು ಹೋಗಿ. ಇದ ಮನೆ ಹೊಲನ ಇಲ್ಲೇ ಗಳೆ ಇಲ್ಲೇ ತೊಗೊಂಬಂದಿದ್ನೆ, ಅಲ್ಲೇನು ಒಯ್ದಿಲ್ಲ, ದೂರ ಆಕತಿ, ಅದಕ್ಕೆ ಪೂಜೆ ಅಷ್ಟೇ ಮಾಡ್ಕೊಂಬಂದ್ವಿ. ಹೌದೇನ್ರಿ? ಚಲೋ ಆತು ಬಿಡವಪ್ಪ.
ಗೌರಕ್ಕನ ಬಂದಿಲ್ಲನ್ರಿ ಗೌಡ್ರ?
ಇಲ್ಲ ಬಿಡವ ಸರೋಜ, ಬಂದಿಲ್ಲಕ್ಕೆ, ನಾನಾ ಬಂದಿದ್ದೆ. ಆಕೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಎಣಸ್ಕೊಂತ ಎಣಸ್ಕೊಂತ ಬರೋದ್ರಾಗ ಮುಂದಿನ ವರ್ಷ ಯುಗಾದಿ ಬರ್ತೈತಿ. ಅದಕ್ಕೆ ನಾನು ಒಬ್ಬನ ಬಂದಿದ್ದೆ. ಮುಂಜಾನೆ 5:30 ಚುಮ್ಮ ಚುಮ್ಮ ಬೆಳಗ್ಗೆ ಹರಿದಿತ್ತು ನೋಡಿ ನಾವು ಬಂದಾಗ.
ಹೌದನ್ರಿ, ಚಲೋ ಆತ್ ಬಿಡ್ರಿಪ್ಪ.
ಹಾಂ, ನಡೆ ರಮ ರಮ. ಒಂದು ಟ್ಯಾಕ್ಟ್ರ್ ತೊಗೊಂಬಿಡು ಬಿಡ್ಲೆ ರಮೇಶಿ ನೀನು. ಹಂಗನ್ ಮಾಡ್ರಿಪ್ಪ ಗೌಡ್ರೆ, ನಮ್ಮ ಎತ್ತಿರೋ ತನ ನಾನು ಯಾ ಟ್ಯಾಕ್ಟ್ರ್ ಪಾಕ್ಟ್ರ್ ಏನು ತೊಗೊಳಂಗಿಲ್ರಿಪ್ಪ. ಎತ್ತ ಎತ್ತರಿ ನನಗೆ ಜೀವನ. ಹಾಂ, ಹಂಗಲ್ವ, ನಾನು ಎತ್ತೇನು ಮಾರಂದಿಲ್ಲ, ಇದೇ ಟ್ಯಾಕ್ಟ್ರ್ ತೊಗೊಂಡ್ರೆ ಹಗರಕತಿ ಅಂತಂದು ಅಂದೆ. ಇಲ್ಲ ಇಲ್ರಿ, ಅದ ಅನುಭವ ತಗೋಬೇಕಂತ ನೀವು ರೊಕ್ಕ ಬೇಕಲ್ರಿ, ಅದಕ್ಕೆ ನೋಡೋಣ.
ಹ್ಞೂ, ಏನು ನೀವು ದನ ಏನ ರೊಪ್ಪಂದ ಆಸ್ತಿ ಐತಿ ಗೌಡ್ರದ್ದು, ತೊಗೊಂತಾರ ಡಾಕ್ಟ್ರ್ ತೊಗೊಂತಾರ, ಹೊಲನ ತೊಗೊಂತಾರ. ನಮ್ದೇನು, ನನ್ನ ಗಂಡ ಒಂದೇ ದುಡಿಯೋದೆ, ತಗಂತ ಸಾಯ್ಬೇಕು. ಇದು ಒಂದು 4 ಎಕರೆ ಹೊಲ ಇಟ್ಕೊಂಡು ಜೀವನ ಮಾಡ್ಬೇಕು. ಇರಂಗ್ರೆ ಇವ್ರಂಗ 10 ಎಕರೆ 20 ಎಕರೆ ಇಲ್ಲಲ್ಪ ನಮ್ದಾರ. ಹಾಂ, ಎಲ್ಲಿಂದ ತೊಗೋಬೇಕು ಬಿಡ್ರಿ ಗೌಡ್ರೆ. ನಮ್ಮಂಗಾರ ನಿಮ್ಮಂಗಾರ ಏನು 10 ಎಕರೆ 20 ಎಕರೆ ಐತೇನ್ರಿ ನಮ್ದು ಆಸ್ತಿ? ಇದು ಒಂದು 4 ಎಕರೆ ಇಟ್ಕೊಂಡು ಜೀವನ ಮಾಡ್ತೇವೆ ನಾವು.
ನಿನ್ನ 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 ಸರೋಜ, ಏನು 4 ಎಕರೆ ಅಂದ್ರೆ ಕಡಿಮೆನೆ?
ಅಷ್ಟೇ ರೀ, ಮತ್ತೆ ಅಷ್ಟಾಗ ಜೀವನ ಮಾಡೋದೆ. ಆತ, ಅಲ್ಲೇ ಇದೆ ಬನ್ನಿ ಗಿಡದ ಹತ್ರ ಹೋಗಿ ಬರ್ತಾನೆ ತಡಿಪ, ಅಲ್ಲೊಂದಿಟ್ಟ ಪೂಜೆ ಮಾಡ್ಕೊಂಡು ಬರ್ತಾನೆ.
ಹಾಂ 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 ಆತವ್ರ. ಹಾಂ, ರಮ ರಮ. ಹಿಂಗೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲಾರು ಮುಂಜಾನೆ 5 ಗಂಟೆ, 5:30, 6 ಗಂಟೆ ಅಂದ್ರೆ ಹೊಲ್ದಾಗಿರ್ತಾವೆ ನೋಡ್ರಿ. ಗಳೆ ಎತ್ತ ಪತ್ತೆ ಎಲ್ಲ ರೆಡಿ ಮಾಡ್ಕೊಂಡು, ಗಳೆ ಸಜ್ಜು ಮಾಡ್ಕೊಂಡು, ಹೊಲ ಪೂಜೆ ಮಾಡಿ ಒಂದು ಎರಡು ರೌಂಡ್ ಗಳೆ ಹೊಡೆದು ಪೂಜೆ ಮಾಡಿ ಬರ್ತೀವಿ ರೀ. ಬೇರೆ ಬೇರೆ ಊರ ಕಡೆ ಬೇರೆ ಬೇರೆ ಮಾಡ್ತಿರ್ತಾರೆ ರೀ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಹಿಂಗೆ ಮಾಡೋದ್ರಿ. ಹೊತ್ತಾಕತ್ನಾ ರಮೇಶ್ ಇನ್ನೇ ಹೊಡೆದೆ? ಏ ಇಲ್ಲ ಇಲ್ರಿ, ಇನ್ನೊಂದು ಎರಡು ಸುತ್ತ ಹೊಡಿತೇನೆ. ಅಲ್ಲೇ ಆಕಿನ ಬಂದಾಳಲ್ಲ, ಅಲ್ಲೇ ಒಂದಿಷ್ಟು ಹೊತ್ತ ಕುಂತ ಶಾವ್ಗಿನ ತಂದಾಳ ದೇವ್ರಿಗೆ ಎಡಿ ಮಾಡಾಕ. ಶಾವ್ಗಿ ಉಂಡ ಬರ್ರಿ ಗೌಡ್ರ, ಅಲ್ಲೇ ಉಂಡ ಶಾವ್ಗಿ ಉಂಡ ಹೋಗೋಣಂತೆ. ಅಲ್ಲಿ ಬಿಡೋ ಮಾಡಯ್ಯ, ಹೊಲ ಪೂಜೆ ಮಾಡ್ಕೊಂಡು ಗಳೆ ಅಲ್ಲಿ ಮನ್ಯಾಗ ಕಟ್ಟಿ ಶಾವ್ಗಿ ಬೇವು ಬೆಲ್ಲ ಮಾಡಿದ್ಲ, ಶಾವ್ಗಿ ಉಂಡ ಬಂದೆ ಆಯ್ತ ಹಂಗೆ ಅಡ್ಡಾಡ್ಕೊಂತ ಮತ್ತೆ.
ಹೌದೇನ್ರಿ? ನಮ್ದ ಹೊತ್ತು ಬಿಡ್ರಿ ಇವತ್ತು. ಎಲ್ಲಾರ ಆ ಕಡೆ ಈ ಕಡೆ ಅಷ್ಟು ಅಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಯಾರ ಅನಿಸ್ತತಿ. ಹಾಂ, ಭಾಳ ಮಂದಿ ಬಂದಿದ್ರು ಯಪ್ಪ. ನಾ ಬಂದಾಗ ಎಲ್ಲಾರ ಅರ್ಧ ಮಂದಿ ಹೊಲದಾಗ ಇದ್ರು, ಇನ್ನು ನಂದ ಹೊತ್ತಾಗಿತ್ತೆ. ಬಾ ಬಾ ಬಾ, ಹಂಗಂದ್ರೆ ಬಾ, ಅಲ್ಲೇ ಹೊಲದ ಕಡೆನೇ ಇರ್ತಾನೆ ಬಾ. ಇನ್ನು ಹೊತ್ತಾಕತ್ತಾನಿಂದ ಹಿಂಗೆ ಹೋಗಿ ಹಿಂಗೆ ಹೊಳೆ ಬರ್ಬೇಕು ನಾ ಮತ್ತೆ. ಅಲ್ಲೇ ಒಂದಿಟ್ಟು ಹೊಲದಾಗ ಅಡ್ಡಾಡ್ತಾನೆ. ಹಾಂ, ಮತ್ತೆ ಈಗ ಬಿಸಿಲು ಆತಂದ್ರೆ ಹೋಗು ನೀನು ಹೊಲದಾಗ ನಿಂದ್ರಂಗಿಲ್ಲ ಬಿಡೋ ಮಾರಯ್ಯ, ಅಷ್ಟು ಬಿಸಿಲು ಹೊಡಿತೈತೋ ಯಪ್ಪ. ಯಾ ಮಳೆ ಬಂದ್ರೆ ನೋಡ್ತೀನಿ ಎಷ್ಟು ಉಗ ಹೊಡಿತೈತಿ. ಯಾ ಹುನ್ರಿಪ್ಪ ಕೊಡ್ರ ಜಾಗ ರಣ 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 ಅಂತ ಹೆಂಗ ಬಿಸಿಲು. ಅದಕ್ಕೆ ದೌಡ ಹೊಡ್ಕೊಂಡು ಪೂಜೆ ಮಾಡಿ ಬಂದ್ರತ ಅಂತಂದು ಬಂದೆ ನಾನು. ಈಕಿನ ಕರ್ಕೊಂಡೆ, ಒಬ್ಬನ ಎಲ್ಲಿ ಬರೋದ ಅಂತಂದು ಮತ್ತೆ ಆಕಿನ ಕರ್ಕೊಂಡು ಬಂದೆ. ಅವ ಇವನ ಮಗ ಇತ್ತ ಹುಡುಗ, ಅದು ಊರಿಗೆ ಹೋಗೈತೆ, ಅದು ಸಾಲ ಸುಟ್ಟಿ ಕೊಟ್ಟಿದ್ಕ, ಇಲ್ಲಾಂದ್ರೆ ಅದನ್ನ ಕರ್ಕೊಂಬರ್ತಿದ್ದೆ. ಚಲೋ ಆತ್ ಬಿಡ, ಚಲೋ ಆತ್ ಬಿಡ ರಮೇಶಿ. ಸರೋಜಕ್ಕರ ಬಂದಿದ್ದ ಚಲೋ ಆತೆ. ಹೆಣ್ಮಕ್ಳ ಪೂಜೆ ಮಾಡಿದ್ರೆ ಭೂಮಿ ತಾಯಿಗೆ ಒಳ್ಳೇದೆ. ಇಲ್ತ ನಮ್ಮ ಗೌರಿನ ಕರ್ಕೊಂಬರ್ತಿದ್ದೆ ಬಿಡ ಯಪ್ಪ. ಅದೇ ಎಲ್ಲೇ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಎಣಸ್ಕೊಂತ ಬರೋದ್ರಾಗ ಹೊತ್ತ ಮುಣುಗ್ತಿತ್ತ ಏನು. ಅದಕ್ಕೆ ನಾನು ಒಬ್ಬವನ ಬಂದೆ, ಗಣೆ ಹೊಡೆದೆ, ಪೂಜೆ ಮಾಡಿ ಹೋಗಿ ಕಟ್ಟಿ ಬಂದೆ ಎತ್ಕೊಂಡು. ಹಾಂ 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 ಆತು ತೋರಿ. ಅಲ್ಲೇ ಬನ್ನಿ ಗಿಡದ ಹತ್ರ ಇದು ಬಿಡ್ರಿ, ಆಕಿನ ಅಲ್ಲೇ ಹೋಗೋಣ, ಪೂಜೆ ಮಾಡ್ತಾನೆ ಅಂದಾಳ. ಇಲ್ಲೇ ಒಂದೆರಡು ಶಾವಿಗೆ ಬೇವು ಬೆಲ್ಲ ತಿಂದು ಹಂಗೆ ಹೋಗ್ಬಿಡೋಣ ಮನೆಗೆ. ಹಾಂ ಗೌಡ್ರೆ, ಮನೆಗೆ ಬರ್ತೀರೇನಿಲ್ಲ ಇರ್ತೀರಿ? ಇಲ್ಲಪ್ಪ ಇಲ್ಲ, ಬರ್ತಾನೆ ಮನೆಗೆ. ಇಲ್ಲೇ ಇನ್ನು ಬಿಸಿಲು ಚಲೋ ಆತೆ, ಅಲ್ಲೇ ಮನೆಗೆ ಬರ್ತಾನೆ. ಹಾಂ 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 ಅಲ್ಲೇ ಇರ್ ನಡ್ರಿ, ಬರ್ತಾನೆ ಇನ್ನೊಂದು ಎರಡು ಸುತ್ತು ಹೊಡೆದೆ. ಹಾಂ ಹಾಂ ಆತು. ಹಾಂ ನಡೆ ನಡೆ ರಮ ರಮ. ಹಾಂ ಹಲ ಹಲ ಹೋಗತ್ನ ನೋಡೋದೆ ಮುಂದೆ. ನೋಡಿದ್ರಲ್ರಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಯುಗಾದಿನ ನಾವು ಹಿಂಗೆ ಆಚರಿಸೋದು. ನಿಮ್ಮ ಊರ ಕಡೆ ನೀವು ಹೆಂಗೆ ಆಚರಿಸ್ತೀರಿ ಅಂತಂದು ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಪ್ಲೀಸ್. ಈ ಕತೆಗೆ ಸಪೋರ್ಟ್ ಮಾಡಿರಿ, ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಮ್ಮ ಚಾನಲ್ಗೆ.